ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೀವು ಗಮನಿಸಿದ್ದೇರೋ ಇಲ್ಲವೋ ಗೊತ್ತಿಲ್ಲ, ನರೇಂದ್ರ ಮೋದಿಯವರ ಮೂರನೆಯ ಆಡಳಿತಾವಧಿಯಲ್ಲಿ, ಅಂದರೆ ಕಳೆದ 6 ತಿಂಗಳ ಈಚೆಗೆ ಜೂನ್ 4ರ ನಂತರ ನಡೆದಂಥ ವಿದ್ಯಮಾನಗಳನ್ನು ಗಮನಿಸಿ ನೋಡಿ. ಯಾವ ಭಾರತೀಯ ಜನತಾ ಪಾರ್ಟಿ ವಿಚಾರಾಧಾರಿತ, ವಿಷಯಾಧಾರಿತ ಟೀಕೆ, ವಿಷಯಾಧಾರಿತ ಹೋರಾಟ, ವಿಷಯಾಧಾರಿತ ಪ್ರತಿಭಟನೆ, ವಿಷಯಾಧಾರಿತ ಪ್ರತಿಕ್ರಿಯೆಗಳನ್ನು ವಿಪಕ್ಷದ ವಿರುದ್ಧವಾಗಿ ನೀಡ್ತಾ ಇತ್ತು, ಈಗ ಈ ಬಾರಿ ಮೊಟ್ಟ ಮೊದಲೇ ಬಾರಿಗೆ ಗಾಂಧಿ ಕುಟುಂಬದ ಮೇಲೆ ತನ್ನ ಅಸ್ತ್ರಗಳನ್ನು ಪ್ರಯೋಗಿಸಲಿಕ್ಕೆ ಪ್ರಾರಂಭ ಮಾಡಿದೆ. ಇದು ಶುರುವಾಗಿದ್ದು ಎಲ್ಲಿಂದ ಅಂತಂದರೆ, ಯಾವಾಗ ಎಲ್ಲರ ಜಾತಿ ಜನಗಣತಿ ಜಾತಿ ಜನಗಣತಿ ಅಂತ ರಾಹುಲ್ ಗಾಂಧಿ ಶುರು ಮಾಡಿದರು, ಆ ಸಂದರ್ಭದಲ್ಲಿ ಅನುರಾಗ್ ಠಾಕೂರ್ ಮೊಟ್ಟ ಮೊದಲ ಬಾರಿಗೆ ರಾಹುಲ್ ಗಾಂಧಿ ಅವರಿಗೆ ನಿನ್ನ ಜಾತಿ ಯಾವುದು ಹೇಳು ಅಂತ ಕೇಳಿದರು. ಅಷ್ಟೇ ಅಲ್ಲ, ನೀನೊಬ್ಬ ದಡ್ಡ, ನಿಮ್ಮ ಮುಠಾಳ, ನಿನಗಿಂತ ಶತಮೂರ್ಖ ಯಾರಿಲ್ಲ ಅನ್ನುವ ರೀತಿಯಲ್ಲಿ ಸಂವಿಧಾನದಲ್ಲಿ ಎಷ್ಟು ಪುಟಗಳಿದಾವೆ ಅಂತ ಹೇಳು ಅಂತ ಕೇಳಿದರು. ಪ್ರಿಯಾಂಬಲ್ನಲ್ಲಿ ಏನಿದೆ ಅಂತ ಹೇಳು ಅಂತ ಕೇಳಿದರು. ಯಾವಾಗ ವ್ಯಕ್ತಿಗತವಾಗಿ ಈ ರೀತಿ ಅಸ್ತ್ರಗಳು ಪ್ರಯೋಗ ಆಗಲಿಕ್ಕೆ ಶುರುವಾದವು, ಇದ್ದಕ್ಕಿದ್ದ ಹಾಗೆ ರಾಹುಲ್ ಗಾಂಧಿ ಸಂಸತ್ ಒಳಗಡೆಯಿಂದ ಸಂಸತ್ ಹೊರಗಡೆ ಬರ್ಲಿಕ್ಕೆ ಶುರು ಮಾಡಿದರು. ಹೊರಗಡೆ ಹೋರಾಟ, ಒಳಗಡೆ ಇಲ್ಲ. ಒಳಗಡೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು ಮಾತು ಮುಗಿಸಿದ ತಕ್ಷಣ ಹೊರಟು ಹೋಗ್ಬಿಡೋದು, ಅಲ್ಲಿ ಇರಂಗಿಲ್ಲ ಜಾಗದಲ್ಲಿ. ನಿಮ್ಮ ಉತ್ತರವನ್ನು ಅವ್ರು ಕೇಳಂಗಿಲ್ಲ. ಯಾಕೆ ಕೇಳಿ ಜೀರ್ಣಿಸಿಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಪ್ರಶ್ನೆಗಳನ್ನು ಭಾರತೀಯ ಜನತಾ ಪಾರ್ಟಿ ಕೇಳಲಿಕ್ಕೆ ಶುರು ಮಾಡ್ತೀವಿ. ಈ ಬಾರಿ ಅಧಿವೇಶನದಲ್ಲೂ ನಡೆದ ವಿದ್ಯಮಾನಗಳು ಅದೇ, ನಿಮ್ಗೆ ಗೊತ್ತಿರುವಂಥದ್ದು. ಮತ್ತೆ ಅದನ್ನು ನಾನಿಲ್ಲಿ ಚರ್ವಿತ ಚರ್ವಣ ಮಾಡೋದಿಲ್ಲ. ಆದರೆ ಈ ಬಾರಿ ಎಷ್ಟರ ಮಟ್ಟಿಗೆ ಇವ್ರ ಮೇಲೆ ಪ್ರಯೋಗ ಆಗ್ತಾ ಇದೆ ಅಂದರೆ, ಒಂದು ಕಡೆಯಿಂದ ನ್ಯಾಯಾಲಯ ಇವರಿಗೆ ಏಟು ಮೇಲೆ ಏಟು, ಏಟು ಮೇಲೆ ಏಟು ಹಾಕ್ತಾ ಇದೆ. ಇದಕ್ಕೊಂದು ಭಾಳ ಚೆನ್ನಾಗಿ ಒಂದೇ ಒಂದು ವಾಕ್ಯದಲ್ಲಿ ಹೇಳಬೇಕಂದ್ರೆ ಬಿಗಿನಿಂಗ್ ಆಫ್ the end ಅಂತ. ಎರಡು ತದ್ವಿರುದ್ಧ ಶಬ್ದಗಳು, ಬಿಗಿನಿಂಗೇ ಬೇರೆ ಎಂಡ್ ಬೇರೆ. ಆದರೆ ಬಿಗಿನಿಂಗ್ ಆಫ್ the end ಅಂದರೆ ಕೊನೆಯ ಆರಂಭ ಅಂತ. ಇವರ ಅವಸಾನದ ಆರಂಭ ಶುರುವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಇವತ್ತು ಕಾಣಿಸ್ತಾ ಇದೆ. ಮೊದಲನೇದಾಗಿ ಇವರ ಪೌರತ್ವದ ಕುರಿತಾಗಿ ಕೋರ್ಟು ಚಾಟಿ ಬೀಸ್ತಾ ಇದೆ. ಎರಡೆರಡು ಕೋರ್ಟ್ನಲ್ಲಿ ಉತ್ತರ ಕೊಡಬೇಕು. ಒಂದು ಅಲಹಾಬಾದ್ನ ಲಕ್ನೋ ಬೆಂಚ್ನಲ್ಲಿ, ಇನ್ನೊಂದು ದಿಲ್ಲಿಯ ಹೈಕೋರ್ಟ್ನಲ್ಲಿ. ಎರಡಕ್ಕೆ ಈಗ ಕೇಂದ್ರ ಸಚಿವಾಲಯ ಉತ್ತರವನ್ನು ಕೊಡಲೇಬೇಕು. ಡೆಡ್ಲೈನ್ ಕೊಟ್ಬಿಟ್ಟಿದೆ ಕೋರ್ಟು. ಸ್ವತಃ ನರೇಂದ್ರ ಮೋದಿ, ಅಮಿತ್ ಶಾ ಕೂಡ ಈತನ ಪೌರತ್ವವನ್ನು ಬಚ್ಚಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಅಂಥದ್ದೊಂದು ಇಕ್ಕಟ್ಟು ನ್ಯಾಯಾಂಗದಲ್ಲಿದೆ. ಎರಡನೇದು, ಸಂಸತ್ತಿಗೆ ಬಂದರೆ ಈತನ ಜಾತಿಯಿಂದ ಹಿಡಿದು ಎಲ್ಲವನ್ನ ಜಾಲಾಡಲಿಕ್ಕೆ ಶುರು ಮಾಡಿದ್ದಾರೆ. ಇಷ್ಟು ದಿವಸ ಕೇವಲ ರಾಹುಲ್ ಗಾಂಧಿ ಮೇಲೆ ಮಾತ್ರ ಬತ್ತಳಿಕೆಯಿಂದ ಅಸ್ತ್ರಗಳ ಪ್ರಯೋಗ ಆಗ್ತಾ ಇತ್ತು. ಈ ಬಾರಿ ಸೋನಿಯಾ ಗಾಂಧಿ ಅವರನ್ನು ಅದಕ್ಕೆ ಆತ್ಯಕ್ಕೆ ತೆಗೆದುಕೊಳ್ಳಲಾಗಿದೆ ಮತ್ತು ಅವರ ಮೇಲೆ ಬಾಣ ಪ್ರಯೋಗ ಶುರುವಾಗಿದೆ. ಅವರು ಸೊರೋಸ್ ಜೊತೆ ಅವರ ಸಂಘಟನೆ, ಅವರ NGO ಸಂಸ್ಥೆಯ ಸಂಬಂಧ ಏನಿದೆ ಅನ್ನುವುದರ ಕುರಿತಾಗಿ ಬಹಳ ದೊಡ್ಡ ಮಟ್ಟದ ಚರ್ಚೆ ಶುರುವಾಗಿದೆ, ವಿವಾದ ಉಂಟಾಗಿದೆ. ಒಬ್ಬ ರಾಜಕೀಯ ನಾಯಕ ಮತ್ತು ನಾಯಕಿ ಅವರಿಗೆ ದೇಶದ ಬಗ್ಗೆ ಇರುವಂಥ ಅಭಿಮಾನದ ಬಗ್ಗೆ, ದೇಶದ ಬಗ್ಗೆ ಅವ್ರಿಗಿರುವಂಥ ಕಳಕಳಿಯನ್ನೇ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಎಂಥ ಇಕ್ಕಟ್ಟಿನ ಸಂದಿಗ್ಧತೆಯ ವಿಚಾರ ಅಂತ ಆಲೋಚನೆ ಮಾಡಿ. ನಿನ್ನನ್ನು ಒಬ್ಬ ವ್ಯಕ್ತಿ ದೇಶದ್ರೋಹಿ ಅಂತಾನೆ ಅಂದರೆ ಆತನಿಗೆ ರಾಹುಲ್ ಗಾಂಧಿ ಏನು ಮಾಡಬೇಕು? ಒಂದು ಡಿಫೆಮೇಷನ್ ಹಾಕಿ ಒಳಗೆ ಹಾಕ್ಸ್ಬೇಕು. ಇಲ್ಲ, ನಾನು ಇದೇ ದೇಶದ ಪ್ರಜೆ, ನಾನು ಯಾವ ದೇಶದ್ರೋಹಿನೂ ಅಲ್ಲ, ಯಾರ ಜೊತೆ ನನ್ನ ನಂಟಿಲ್ಲ ಅಂತ ಸಂಸತ್ತಿನಲ್ಲಿ ನಿಂತು ಸ್ಪಷ್ಟವಾಗಿ ಎಲ್ಲವನ್ನು ಬಿಡಿಸಿ ಬಿಡಿಸಿ ಹೇಳಬೇಕು. ಹೇಗೆ ನರೇಂದ್ರ ಮೋದಿ ಅವರು 1.5 ಗಂಟೆ ಮೊನ್ನೆ ಭಾಷಣ ಮಾಡಿದ್ರಲ್ಲ ಸಂವಿಧಾನದ ಬಗ್ಗೆ, ಆ ರೀತಿ ಹೇಳಬೇಕು. ಆದರೆ ಈತ ತಪಸ್ಸಿನ ಬಗ್ಗೆ ಮಾತಾಡ್ತಾನೆ, ಈತ ಕಾವಿನ ಬಗ್ಗೆ ಮಾತಾಡ್ತಾನೆ, ಈತ ಜಾತಿಯ ಬಗ್ಗೆ ಮಾತಾಡ್ತಾನೆ, ಬಾಯಿಗೆ ಬಂದದ್ದು ಮಾತಾಡ್ತಾನೆ. ಈಗ ಬಂದಿರುವಂಥ ಇಕ್ಕಟ್ಟೇನು ಅಂತ ಹೇಳ್ಬಿಡ್ತೀನಿ, ಭಾಳ ಮಜಾ ಇದೆ ಅದು. ಏನಾಯ್ತು ಅಂದರೆ, ಯಾವಾಗ ಇವರ ಅಧಿಕಾರಾವಧಿ ಇತ್ತಲ್ಲ 2004ರಿಂದ 14ರವರೆಗೂ, ಒಂದು ನೆಹರು ಪತ್ರಾಗಾರ ಗ್ರಂಥಾಲಯ ಸಂಗ್ರಹಾಲಯ ಅಂತ ಒಂದಿತ್ತು. ಈ ದೇಶದಲ್ಲಿ ಎಲ್ಲದಕ್ಕೂ ಕೂಡ ಆ ವ್ಯಕ್ತಿಗಳ ಗಾಂಧಿ ಕುಟುಂಬದ ಹೆಸರುಗಳನ್ನೇ ಇಡಲಾಗತ್ತೆ. ಯಾವಾಗ ನರೇಂದ್ರ ಮೋದಿ ಬಂದರೂ ಅದನ್ನು ಪ್ರಧಾನಮಂತ್ರಿಯವರ ಪತ್ರಾಗಾರ ಗ್ರಂಥಾಲಯ ಮತ್ತು ವಸ್ತು ಸಂಗ್ರಹಾಲಯ ಅಂತ ಅದರ ಹೆಸರನ್ನು ಬದಲಿ ಮಾಡಿದರು. ಯಾಕೆಂದರೆ ನೆಹರು ಅವರು ಪ್ರಧಾನಮಂತ್ರಿಯಾಗಿದ್ದರಿಂದ ಸಂಗ್ರಹಾಲಯ ಇದೆ, ಇಲ್ಲದೆ ಹೋದರೆ ಅವ್ರದ್ದು ಯಾವುದೇ ಸಂಗ್ರಹಾಲಯ ಇಡಬೇಕಾದಂಥ ಅಗತ್ಯತೆಯೇ ಇರಲಿಲ್ಲ. ಅವರೇನು ವೀರ ಸಾವರ್ಕರ್ ಅಲ್ಲ, ಹೋಗಿ ಏನು ಅಂಡಮಾನ್ ನಿಕೋಬಾರ್ ಸೆಲ್ಲರ್ ಜೈಲಲ್ಲಿ ಇರಲಿಲ್ಲ 21 ವರ್ಷ, ಅಲ್ಲೇನು ನೆಣ ತೆಗಿಲಿಲ್ಲ, ಯಾವುದನ್ನು ಮಾಡಿಲ್ಲ. ಗೆಸ್ಟ್ ಹೌಸಲ್ಲಿದ್ದು ತಮ್ಮ ಜೀವಿತಾವಧಿಯಲ್ಲಿ ಈ ಶಿಕ್ಷೆಯನ್ನು ಅನುಭವಿಸಿದ್ದೇನೆ ಅಂತ ಹೇಳ್ಕೊಂಡವರು. ಆದರೆ ಯಾವಾಗ ಇವರು ಪ್ರಧಾನಮಂತ್ರಿ ಆಗ್ತಾರೋ ಇವರ ಎಲ್ಲ ದಾಖಲಾತಿಗಳನ್ನು ಸಂಗ್ರಹಿಸಿ ಇಡುವಂಥ, ಪತ್ರಾಗಾರ ಮಾಡುವಂಥ ಒಂದು ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡಲಾಯಿತು. ಅದು ಪ್ರಧಾನಮಂತ್ರಿ ಪತ್ರಾಗಾರ ಗ್ರಂಥಾಲಯ ಅಂತ ಆಯಿತು. ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಮಾಡಿದ ಸಂದರ್ಭದಲ್ಲಿ ಇವರು ಏನು ಮಾಡ್ತಾರೆ ಅಂದರೆ, ಸೋನಿಯಾ ಗಾಂಧಿ ಎಷ್ಟು ಚಾಲು ಇದ್ದಾರೆ ಆಲೋಚನೆ ಮಾಡಿ, ಆ ಗ್ರಂಥಾಲಯದಲ್ಲಿ ಪತ್ರಾಗಾರದಲ್ಲಿದ್ದಂಥ ಎಲ್ಲ ದಾಖಲಾತಿಗಳನ್ನು 21 ಕಾರ್ಟೂನ್ ಬಾಕ್ಸ್ಗಳಲ್ಲಿ ತುಂಬಿಸ್ಕೊಂಡು ಹೋಗಿ 10 ಜನಪಥಿಗೆ ಕಳಿಸ್ಬಿಡ್ತಾರೆ. ಯಾವ ವಸ್ತು ಸರ್ಕಾರದ ಅಧೀನದಲ್ಲಿರಬೇಕೋ, ಯಾವ ವಸ್ತು ಸರ್ಕಾರದ ಭಾಗವೋ, ಸರ್ಕಾರದ ಆಸ್ತಿಯೋ, ಯಾಕಂದ್ರೆ ಪ್ರಧಾನಮಂತ್ರಿ ಆಸ್ತಿ ಸರ್ಕಾರದ ಆಸ್ತಿ, ಅದನ್ನು ಪ್ರತಿಭಾ ಪಾಟೀಲ್ ಥರ ಲಾರಿನಲ್ಲಿ ತುಂಬಿಕೊಂಡು ಊರಿಗೆ ಹೋಗ್ಬಿಡ್ಲಿಕ್ಕೆ ಆಗಲ್ಲ. ಪ್ರತಿಭಾ ಪಾಟೀಲ್ ಒಳ್ಳೆ ಚಹಾ ಮಾಡ್ತಾ ಇದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರನ್ನ ರಾಷ್ಟ್ರಪತಿ ಮಾಡಲಾಯಿತು ಅಂತ ಅವ್ರ ಮೇಲೆ ದೊಡ್ಡ ಆರೋಪ ಇದೆ, ಭಾಳಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಆಸ್ಕರ್ ಫರ್ನಾಂಡಿಸ್ ಮತ್ತು ಅವರ ಪತ್ನಿ ಕಿಚನಲ್ಲಿ ತುಂಬ ಚೆನ್ನಾಗಿ ಇವರಿಗೆಲ್ಲ ಅಡುಗೆ ಮಾಡ್ತಾ ಇದ್ರು ಅಂತ ಅವ್ರನ್ನ ಖಾಸಗಿಯಾಗಿ ಇಟ್ಕೊಂಡಿದ್ರು ಅಂತ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಭಾಳಷ್ಟು ಜನರಿಗೆ ಇದು ಗೊತ್ತೇ ಇರೋದಿಲ್ಲ. ಹಾಗೆ ಇಲ್ಲಿ ನೆಹರು ಅವರ ಎಲ್ಲ ದಾಖಲಾತಿಗಳನ್ನು ಎತ್ಕೊಂಡು ಹೋಗಿ 10 ಜನಪತ್ನಲ್ಲಿ ಶಿಫ್ಟ್ ಮಾಡಲಾಯಿತು, ತೊಗೊಂಡು ಹೋದ್ರು ಇವ್ರ ಆಸ್ತಿ ಅನ್ನೋ ಥರ. ಹಾಗೆ ಯಾವ ವಸ್ತುವನ್ನು ಒಯ್ಯುವ ಹಾಗಿಲ್ಲ. ಏಕೆಂದರೆ ಒಬ್ಬ ಪ್ರಧಾನಮಂತ್ರಿಯಾಗಿ ತಮ್ಮ ಆಪ್ತ ಕಾರ್ಯದರ್ಶಿಯ ಮೂಲಕ ಪತ್ರವನ್ನು ಬರ್ಸಿದ್ರು. ಯಾರ್ಯಾರಿಗೆ ಪತ್ರ ಬರ್ಸಿದ್ರು? ಇವರು ಪತ್ರವನ್ನು ಬರ್ಸಿದ್ರು ಎಡ್ವಿನಾ ಮೌಂಟ್ ಬ್ಯಾಟನ್ಗೆ. ಎಡ್ವಿನಾ ಮೌಂಟ್ ಬ್ಯಾಟನ್ ಮತ್ತು ನೆಹರು ಅವರ ಸಂಬಂಧ ಹೇಗೆ ಅಂತ ನಾನು ನಿಮ್ಗೆ ಬಿಡಿಸಿ ಹೇಳಬೇಕಾಗಿಲ್ಲ. ಬೇಕಾದಷ್ಟು ಫೋಟೋಗಳೆಲ್ಲ ವೈರಲ್ ಆಗ್ತಾ ಇದ್ದಾವೆ. ಜೊತೆಗೆ ಯಾವ ಮೌಂಟ್ ಬ್ಯಾಟನ್ ಇವರು ಪ್ರಧಾನಮಂತ್ರಿ ಅಂತ ಅಧಿಕಾರ ಹಸ್ತಾಂತರ ಮಾಡೋ ಸಂದರ್ಭದಲ್ಲಿ ನಿಂತಿದ್ರು, ಅವಾಗಿನ್ನೂ ಇವರು ಚುನಾಯಿತರಾದಂಥ ಪ್ರಧಾನಮಂತ್ರಿ ಆಗಿರಲಿಲ್ಲ. 12 ಸ್ಟೇಟ್ ಯೂನಿಟ್ಗಳು ಇವರು ಪ್ರಧಾನಮಂತ್ರಿ ಆಗಬಾರದು ಅಂತ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಆಗಬೇಕು ಅಂತ ಪತ್ರಗಳನ್ನು ಬರೆದಿದ್ದು. ಅದಕ್ಕೆ ವಿರುದ್ಧವಾಗಿ 12 ಜನರ ಮತವನ್ನು ತಿರಸ್ಕರಿಸಿ ಗಾಂಧಿ ಇವ್ರನ್ನ ಪ್ರಧಾನಮಂತ್ರಿ ಮಾಡ್ತಾರೆ. ಮುಂದೆ ನಡೆದ ಚುನಾವಣೆಯಲ್ಲಿ ಇವರು ಪ್ರಧಾನಮಂತ್ರಿ ಆಗ್ತಾರೆ. ಯಾಕಂದ್ರೆ ಅವ್ರು ವಿಪಕ್ಷವೇ ಇರಲಿಲ್ಲ, ಇದ್ದದ್ದೊಂದೇ ಕಾಂಗ್ರೆಸ್. ಏಕೋಪಾಧ್ಯಾಯ ಶಾಲೆಯ ಮುಖ್ಯೋಪಾಧ್ಯಾಯ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಇರಲಿ, ವಿಷಯ ಅದಲ್ಲ, ವಿಷಯ ಈಗ ಪತ್ರಗಳ ಬಗ್ಗೆ ಬರೋಣ. ಎಡ್ವಿನ್ ಮೌಂಟ್ ಬ್ಯಾಟನ್ ವಿಷಯ ಬಂದದ್ದಕ್ಕೆ ಇದೆಲ್ಲ ಹೇಳಬೇಕಾಯ್ತು. ಆಲ್ಬರ್ಟ್ ಐನ್ಸ್ಟೀನ್ಗೆ ಬರೆದಿರೋ ಪತ್ರ, ಜಯಪ್ರಕಾಶ್ ನಾರಾಯಣ್ಗೆ ಬರೆದಿರೋ ಪತ್ರ, ಪದ್ಮಜಾ ನಾಯ್ಡು ಅವರಿಗೆ, ವಿಜಯಲಕ್ಷ್ಮಿ ಪಂಡಿತರಿಗೆ, ಅರುಣಾ ಆಸಿಫ್ ಅಲಿಗೆ, ಜಗಜೀವನ್ ರಾಮ್ಗೆ ಎಲ್ಲರಿಗೂ ಬರೆದಿರುವಂಥ ಪತ್ರಗಳನ್ನು ದೊಡ್ಡ ದೊಡ್ಡ ಬಾಕ್ಸ್ಗಳಲ್ಲಿ ತುಂಬಿಕೊಂಡು 21 ಬಾಕ್ಸ್ನ ಮನೆಗೆ ಒಯ್ದು ಬಿಡ್ತಾರೆ 2008ರಲ್ಲಿ. ಇದು ಸ್ವಂತ ಆಸ್ತಿ ಅಲ್ಲ, ಇದು ಸರ್ಕಾರದ ಆಸ್ತಿ. ಪ್ರಧಾನಮಂತ್ರಿಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಕೂಡ ಸರ್ಕಾರಕ್ಕೆ ಸಲ್ಲಬೇಕಾದದ್ದು. ಬಹಳಷ್ಟು ಜನರಿಗೆ ಇದು ಗೊತ್ತಿರೋದಿಲ್ಲ. ತೋಷಾ ಖಾನ್ ಇದೇ ಕೇಸಲ್ಲೇ ಇಮ್ರಾನ್ ಖಾನು ಪಾಕಿಸ್ತಾನದಲ್ಲಿ ಜೈಲಿಗೆ ಹೋಗಿದ್ದು. ಅಂದರೆ ಬಂದಿರುವಂಥ ಗಿಫ್ಟ್ಗಳನ್ನೆಲ್ಲ ಆಕ್ಷನ್ ಮಾಡಿ ಮಾರಿಬಿಟ್ಟಿದ್ದ. ಬಂದದ್ದು ಪ್ರಧಾನಮಂತ್ರಿಗೆ, ಈತ ಮಾರಿ ತನ್ನ ಹೆಂಡತಿಗೆ ಕೊಡ್ತಾನ ದುಡ್ಡನ್ನ. ಇಬ್ಬರು ಜೈಲಿಗೆ ಹೋದರು. ಭಾರತ ದೇಶದಲ್ಲಿ ಅದಿಲ್ವೇ? ಇಲ್ಲಿ ಮರ್ಡರ್ ಮಾಡಿದ್ರು ಕೂಡ ಜಾಮೀನಿನಿಂದ ಹೊರಗೆ ಬರುವಂಥ ವ್ಯವಸ್ಥೆ ನಮ್ಮಲ್ಲಿದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಆಯ್ತಾ? ಈಗ ಏನು ಮಾಡಿದ್ದಾರೆ, ನೋಟಿಸ್ ಕೊಟ್ಟರು ಇವ್ರಿಗೆ. ಸೆಪ್ಟೆಂಬರ್ನಲ್ಲಿ ಇದೇ ಪ್ರಧಾನಮಂತ್ರಿ ಪತ್ರಗಾರ ಮತ್ತು ಸಂಗ್ರಹಾಲಯದಿಂದ ರಿಜ್ವಾನ್ ಖಾದ್ರಿ ಅಂತ ಅದರ ಅಧಿಕಾರಿ ಪತ್ರ ಬರೆದು, ನೀವು ಈ ರೀತಿ 2008ರಲ್ಲಿ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿದ್ರಿ, ತೆಗೆದುಕೊಂಡು ಹೋಗಿದ್ದಕ್ಕೆ ರಿಜಿಸ್ಟ್ರಲ್ಲಿ ಎಂಟ್ರಿ ಆಗಿದೆ, ಎಲ್ಲ ಇದೆ, ಅದೇನು ಅಪ್ಸಾತ್ನಲ್ಲಿ ಮಾಡಿರೋ ವ್ಯವಹಾರ ಅಲ್ಲ, ದಯವಿಟ್ಟು ವಾಪಸ್ ಕೊಡಿ ಅಂತ.
ವಾಪಸ್ ಕೊಟ್ಟರೆ ಬಣ್ಣಗೇಡಾಗ್ಬಿಡತ್ತೆ. ನೆಹರು ಯಾರ ಜೊತೆ ಏನೇನು ಸಂಬಂಧ ಇಟ್ಕೊಂಡಿದ್ರು, ಯಾರಿಗೆ ಏನು ಪತ್ರ ಬರೆದಿದ್ರು, ಅವರು ಯಾವ ರೀತಿ ವಿದೇಶಾಂಗ ಸಂಪರ್ಕಗಳನ್ನ ಇಟ್ಕೊಂಡಿದ್ರು, ಅತ್ಯಂತ ವಿವಾದಾತ್ಮಕ ವ್ಯಕ್ತಿ ಯಾರಾದರೂ ಇದ್ರೆ ಪ್ರಧಾನಮಂತ್ರಿ ಅದು ನೆಹರು. ಅದ್ರ ಬಗ್ಗೆ ಎರಡು ಮಾತು ಇಟ್ಕೊಳ್ಳೇಬೇಡಿ. ಅವ್ರಿಗಿಂತ ವಿವಾದಾತ್ಮಕ ವ್ಯಕ್ತಿ ಇನ್ನೊಬ್ರು ಇರ್ಲಿಕ್ಕೆ ಸಾಧ್ಯವಿಲ್ಲ, ಅಷ್ಟು ವಿವಾದಾತ್ಮಕ ವ್ಯಕ್ತಿ. ಅವರ ಫೋಟೋಗಳೇ ಅದನ್ನೇ ಹೇಳ್ತವೆ. ಇವರು ಯಾವುದೇ ಸೋನಿಯಾ ಗಾಂಧಿ ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ. 2014ರ ನಂತರ ಭಾರತೀಯ ಜನತಾ ಪಾರ್ಟಿಯ ಅಧಿಕಾರ ಬರ್ತದೆ, NDA ಬರುತ್ತೆ. NDAದವ್ರು ಪತ್ರದ ಮೇಲೆ ಪತ್ರ ಬರೀತಾರೆ, ಅದು ಯಾವುದಕ್ಕೂ ಇವರು ಉತ್ತರ ಕೊಡೋದಿಲ್ಲ. ಈಗ ನೋಟಿಸನ್ನು ಜಾರಿ ಮಾಡಿದ್ದಾರೆ ರಿಜ್ವಾನ್ ಖಾದ್ರಿ ಅವರು ರಾಹುಲ್ ಗಾಂಧಿಗೆ. ನಿಮ್ಮ ತಾಯಿ ಈ ರೀತಿ 21 ಬಾಕ್ಸ್ನಲ್ಲಿ ನಮ್ಮ ದಾಖಲಾತಿಗಳನ್ನ ಎತ್ಕೊಂಡು ಹೋಗಿದ್ದಾರೆ, ಒಂದು ಅದನ್ನು ಯಥಾಸ್ಥಿತಿ ನಮಗೆ ವಾಪಸ್ ಮರಳಿಸಿ, ಇಲ್ಲ ಅದರ ಫೋಟೋ ಕಾಪಿ ಕೊಡಿ, ಇಲ್ಲ ಅದರ ಡಿಜಿಟಲ್ ಇಮೇಜನ್ನು ನಮಗೆ ಹಸ್ತಾಂತರಿಸಿ. ಒಂದು ವೇಳೆ ಹಸ್ತಾಂತರಿಸಿದ್ರೆ ಏನಾಗತ್ತೆ? ಯೋಗಿ ಆದಿತ್ಯನಾಥ್ ಅಂತ ಪ್ರಧಾನಮಂತ್ರಿ ಏನಾದರೂ ಬಂದರೆ, ಅವ್ರು ಮುಖ್ಯಮಂತ್ರಿ ಇದ್ದಾರೆ, ಅವರ ಅಧಿಕಾರ ಇದ್ದಿದ್ದರೆ ಅವರು ಇವರ ಮೇಲೆ FIR ದಾಖಲೆ ಮಾಡ್ತಿದ್ರು, ಜೈಲಿಗೆ ಹಾಕ್ಸ್ತಿದ್ರು, ಕ್ರಿಮಿನಲ್ ಕೇಸು. ಸರ್ಕಾರದ ಆಸ್ತಿಯನ್ನು ಈ ರೀತಿ ಕಬಳಿಸೋದು ಭಾಳ ದೊಡ್ಡ ಮಟ್ಟದ ಅಫೆನ್ಸ್ ಇದು, ಕೇಸ್ ಹಾಕಿರೋರು. ಆದರೆ ಈಗ ಅಂಥದ್ದೊಂದು ಧೋರಣೆಯನ್ನು ನಮ್ಮ ಸರ್ಕಾರ ಸದ್ಯದ ಮಟ್ಟಿಗೆ ತಳೆಯೋದಿಲ್ಲ. ಆದರೆ ಒಂದು ಸಮಾಧಾನ ಏನಪ್ಪ ಅಂತಂದರೆ, ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿ ಯಾರು ಈ ದೇಶದ ದೇಶದ್ರೋಹಿಗಳು ಅಂತ ಈ ದೇಶದ ಜನರಿಗೆ ಗೊತ್ತಾಗುವ ಹಾಗೆ ಮಾಡ್ತಾ ಇದೆ. ಮೈಚಳಿಯನ್ನು ಬಿಟ್ಟಿದೆ. ನರೇಂದ್ರ ಮೋದಿ ಅವರೇ ಮೈಚಳಿ ಬಿಟ್ಟಿದ್ದಾರೆ. ಯಾವ ನರೇಂದ್ರ ಮೋದಿ ಸೌಜನ್ಯದ ಸಾಕಾರ ಮೂರ್ತಿಯಾಗಿ ಹೊರಹೊಮ್ತಾ ಇದ್ರು, ಯಾವಾಗಲೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ರು, ಅಂಥವರು ಅಮಿತ್ ಶಾನಂಥವರು, ಅನುರಾಗ್ ಠಾಕೂರ್ನಂಥವ್ರು, ನಿಶಿಕಾಂತ್ ದುಬೆ ಅಂಥವರು, ಸುಧಾಂಶು ಚತುರ್ವೇದಿ ಅಂಥವರು, ಸಂಬಿತ್ ಪಾತ್ರ ಅಂಥವ್ರು ಎಲ್ಲರೂ ಏಕಕಾಲಕ್ಕೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮೇಲೆ ಮುಗಿಬಿದ್ದಿದ್ದಾರೆ. ಇವರ ಅವನತಿಯ ಆರಂಭ ಶುರುವಾಗಿದೆ. ಬಿಗಿನಿಂಗ್ ಆಫ್ the end ಅಂತಾರೆ, ಅದು ಶುರುವಾಗಿದೆ. ತುಂಬ ದಿವಸ ಏನು ಮುಂದೆ ಹೋಗಲ್ಲ ಅಂತ ನನಗನ್ನಿಸ್ತಾ ಇದೆ. ನೋಡೋಣ ಏನಾಗುತ್ತೆ, ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ಕಷ್ಟ ಸಾಧ್ಯ. ಎಡಗಡೆ ಲೈಕ್ ಅಂತ ಒಂದು ಬಟನ್ ಇದೆ, ಅದ್ರ ಮೇಲೆ ಸುಮ್ಮನೆ ಪ್ರೆಸ್ ಮಾಡಿ, ರೊಕ್ಕ ಏನು ಕೊಡಬೇಕಾಗಿಲ್ಲ ಅದಕ್ಕೆ. ನಮಸ್ಕಾರ.